Indian Institute of Science Recruitment ವತಿಯಿಂದ ಆಡಳಿತ ಸಹಾಯಕ ಅಧಿಕಾರಿಗಳ ಹುದ್ದೆಗೆ ONLINE ಅರ್ಜಿ ಕರೆದಿದ್ದಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 7 ನವೆಂಬರ್ 2020. ಒಟ್ಟು ಹುದ್ದೆಗಳು 85. ವಿದ್ಯಾರ್ಹತೆ: ಕನಿಷ್ಠ 50% ಅಂಕಗಳೊಂದಿಗೆ ಯಾವುದೇ ಪದವಿ ಪಾಸಾಗಿರಬೇಕು. ವಯಸ್ಸಿನ ಮಿತಿ: ಅಭ್ಯರ್ಥಿಗಳು 21 ವರ್ಷದಿಂದ 26 ವರ್ಷದ ಒಳಗಡೆ ಇರಬೇಕು. ವಯಸ್ಸಿನ ಮಿತಿಯಲ್ಲಿ ಸಡಲಿಕೆ: ಎಸ್ಸಿ, ಎಸ್ಟಿ ಅಭ್ಯರ್ಥಿಗಳಿಗೆ 5 ವರ್ಷಗಳ ಸಡಲಿಕೆ ಇರುವುದು. ಒಬಿಸಿ ಅಭ್ಯರ್ಥಿಗಳಿಗೆ 3 ವರ್ಷಗಳ ಸಡಿಲಿಕೆ ಇರುವುದು. ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷಗಳ ಸಡಲಿಕೆ ಇರುವುದು. ಜಾತಿವಾರು ಹುದ್ದೆಗಳ ವಿಂಗಡಣೆ: ಸಾಮಾನ್ಯ ವರ್ಗಕ್ಕೆ 37 ಹುದ್ದೆಗಳು, ಒಬಿಸಿ ವರ್ಗಕ್ಕೆ 22 ಹುದ್ದೆಗಳು, ಎಸ್ಸಿ ವರ್ಗಕ್ಕೆ 13 ಹುದ್ದೆಗಳು, ಎಸ್ಟಿ ವರ್ಗಕ್ಕೆ 5 ಹುದ್ದೆಗಳು, ಇಡಬ್ಲ್ಯೂಎಸ್ ವರ್ಗಕ್ಕೆ 8 ಹುದ್ದೆಗಳು. ಆಯ್ಕೆ ಪ್ರಕ್ರಿಯೆ: Written aptitude test and academic performance. ವಿವರವಾದ ಮಾಹಿತಿ ಪಡೆಯಲು ww.iisc.ac.in ಸಂಪರ್ಕಿಸಿ.
ಉದ್ಯೋಗ ಮಾಹಿತಿಯನ್ನು ಉಚಿತವಾಗಿ ಪಡೆಯಲು ಈಗಲೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಂದು ಉದ್ಯೋಗ ಮಾಹಿತಿಗಳು ನೋಟಿಫಿಕೇಶನ್ ಮುಖಾಂತರ ನಿಮಗೆ ತಲುಪುತ್ತವೆ.